ಚಂದ್ರಯಾನ-4 ಭಾಗಗಳನ್ನು 2 ಉಡಾವಣೆಗಳಲ್ಲಿ ಕಳುಹಿಸಲಾಗುವುದು. ಬಾಹ್ಯಾಕಾಶದಲ್ಲಿ ಇದನ್ನು ಜೋಡಿಸಲಾಗುವುದು. ಇಸ್ರೋ ಸಂಸ್ಥೆಯ ಮುಖ್ಯಸ್ಥ ಸೋಮನಾಥ್ ಹೇಳಿಕೆ. ಇಸ್ರೋ ಈಗಾಗಲೇ ಚಂದ್ರಯಾನ-3ಯನ್ನ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿಸುವ ಮೂಲಕ ಇತಿಹಾಸವನ್ನ ಸೃಷ್ಟಿಸಿದೆ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಈ ಸಾಧನೆ ಮಾಡಿದ ವಿಶ್ವದ ಮೊದಲ ಸಂಸ್ಥೆಯಾಗಿದೆ. ಚಂದ್ರಯಾನ-3ಯ ಅಪಾರ ಯಶಸ್ಸಿನ ನಂತರ ಇಸ್ರೋ ಈಗ ತನ್ನ ಸಂಪೂರ್ಣ ಗಮನವನ್ನ ಚಂದ್ರಯಾನ-4ನ ಕಡೆ ಬದಲಾಯಿಸಿದೆ. ಇಸ್ರೋನ ಮುಖ್ಯಸ್ಥ ಎಸ್ ಸೋಮನಾಥ್ ದೊಡ್ಡ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಚಂದ್ರಯಾನ-4ನ ಭಾಗಗಳನ್ನು ಒಂದಲ್ಲ 2 ಉಡಾವಣೆಗಳಲ್ಲಿ ಕಳುಹಿಸಲಾಗುವುದು ಅಂತ ಅವರು ಹೇಳಿದ್ದಾರೆ. ಈ ಭಾಗಗಳನ್ನ ಮೊದಲು ಕಕ್ಷೆಗೆ ಕಳುಹಿಸಲಾಗುತ್ತೆ, ನಂತರ ಬಾಹ್ಯಾಕಾಶಕ್ಕೆ ಸೇರಿಸಲಾಗುತ್ತೆ. ಇದು ಸಂಭವಿಸಿದ್ರೆ ಬಹುಶಃ ವಿಶ್ವದ ಮೊದಲ ಬಾರಿಗೆ ಮತ್ತು ಇಸ್ರೋ ಚಂದ್ರನನ್ನ ತಲುಪುವ ಮೊದಲೇ ಇತಿಹಾಸವನ್ನ ಸೃಷ್ಟಿಸುತ್ತೆ. ಚಂದ್ರಯಾನ-4ರ ಮುಖ್ಯ ಗುರಿ ಚಂದ್ರನಿಂದ ಮಾದರಿಗಳನ್ನ ತರುವುದು ಅಂತ ಅವರು ಹೇಳಿದ್ದಾರೆ. ಇಸ್ರೋದ ಮಿಷನ್ ಚಂದ್ರಯಾನ-4ರ ಬಹಳ ಸಂಕೀರ್ಣ ಮತ್ತು ಪ್ರಮುಖ ಮಿಷನ್ ನಾವು ನಿಮಗೆ ಹೇಳ್ತೇವೆ. ಈ ಮಿಷನ್ನ ಬಗ್ಗೆ ಪ್ರಮುಖ ವಿಷಯ ಅಂದ್ರೆ ಲ್ಯಾಂಡರ್ ಅನ್ನ ಇಸ್ರೋ ಸಿದ್ಧಪಡಿಸುತ್ತೆ, ರೋವರ್ ಮಾಡ್ಯೂಲ್ ಅನ್ನ ಕೂಡ ಜಪಾನ್ ನಿರ್ಮಿಸುತ್ತೆ. ಈ ಕಾರ್ಯಾಚರಣೆಯನ್ನ ಇಸ್ರೋ ಮತ್ತು ಜಪಾನ್ನ ಜಾಕ್ಸಾ ಜಂಟಿಯಾಗಿ ನಡೆಸುತ್ತೆ. ಈ ಮಿಷನ್ 2026ರ ವೇಳೆಗೆ ಚಂದ್ರನಿಗೆ ಕಳುಹಿಸಲು ಸಜ್ಜಾಗಿದೆ. ಚಂದ್ರಯಾನ-4ರ ಲ್ಯಾಂಡಿಂಗ್ ಸೈಟ್ ಶಿವಶಕ್ತಿ ಪಾಯಿಂಟ್ನಲ್ಲಿರುತ್ತೆ ಅಂತ ಇಸ್ರೋ ಈಗಾಗಲೇ ತಿಳಿಸಿದೆ. ಚಂದ್ರಯಾನ-3 ಇಳಿದ ಸ್ಥಳ ಇದು. ಯಾಕಂದ್ರೆ ಚಂದ್ರಯಾನ-3 ಇಳಿದ ನಂತರ ಚಂದ್ರನ ಮೇಲೆ ಅನೇಕ ಪ್ರಮುಖ ಸ್ಥಳಗಳನ್ನ ಕಂಡುಹಿಡಿದಿದೆ. ಇದು ಹೊಸ ಮಿಷನ್ನಲ್ಲಿ ಸಾಕಷ್ಟು ಸಹಾಯ ಮಾಡಲಿದೆ ಅಂತ ಅವರು ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.